ನಮಸ್ತೆ, ಬದುಕಿನ ಕತೆಗೆ ನಿಮಗೆಲ್ಲ ಸ್ವಾಗತ. ಕೊಲೆಯೇ ಮಾಡದ ವ್ಯಕ್ತಿಗೆ ಕೊಲೆಗಾರನ ಪಟ್ಟ ಕೆಟ್ಟಿ ಜೈಲು ಶಿಕ್ಷೆ, ಎರಡು ವರ್ಷ ಜೈಲು ಶಿಕ್ಷೆ ಅನುಭವಿಸುವಂತೆ ಮಾಡಿದ ಕತೆ ಇದು. ಆ ವ್ಯಕ್ತಿ ಪೊಲೀಸರು ಹೆಣೆದಂಥ ಸುಳ್ಳಿನ ಕಥೆಯಲ್ಲಿ ಸಿಕ್ಕಾಕಿಕೊಂಡು ಪಡಬಾರದ ಕಷ್ಟ ಅನುಭವಿಸ್ತಾರೆ. ಈ ಕೇಸಿಂದ ಹೇಗೆ ಹೊರಗೆ ಬರೋದು ಎಂಬುದಕ್ಕೆ ಆ ಒಂದು ಬಡಪಾಯಿ ವ್ಯಕ್ತಿಯಲ್ಲಿ ಯಾವುದೇ ಒಂದು ಮಾರ್ಗ ಇರಲಿಲ್ಲ. ಆದರೆ ಸತ್ಯ ಯಾವತ್ತೂ ಸೋಲಲ್ಲ ಹೇಳ್ತಾರೆ. ಇವರ ವಿಷಯದಲ್ಲಿ ನಿಜ ಆಗಿದೆ. ಯಾರನ್ನು ಇವರು ಕೊಂದ್ರು ಅಂತೇಳಿ ಜೈಲಿಗೆ ಹಾಕಿದ್ರು, ಆ ವ್ಯಕ್ತಿ ಜೀವಂತವಾಗಿದ್ದಾರೆ. ಆಗಿರುವಾಗ ಪೊಲೀಸರು ಈ ವ್ಯಕ್ತಿನ ಈ ಒಂದು ಸುಳಿಯಲ್ಲಿ ಸಿಕ್ಕಿಸಿದ ಹೇಗೆ? ಪೊಲೀಸರು ಯಾಕೆ ಈತನನ್ನು ಕೊಲೆ ಮಾಡದಿದ್ರು ಕೊಲೆ ಮಾಡಿದಾತ ಒಂದು ಆರೋಪಿ ಮುದ್ರೆ ಒತ್ತಿ ಜೈಲಿಗೆ ಕರ್ಕೊಂಡೋಗಿದ್ದಕ್ಕೆ? ಬನ್ನಿ, ಅವರ ಮಾತುಗಳಲ್ಲೇ ಅವರ ಬದುಕಿನ ಕಥೆಯನ್ನು ಕೇಳೋಣ. ಸುರೇಶಣ್ಣ, ನಿಮ್ಮ ಮೊದಲಿನ ಜೀವನ ಹೇಗಿತ್ತು?
ಮೊದಲು ಜೀವನ ಏನಿತ್ತು ಅಂದರೆ ಹಿಂಗೆ ಚೆನ್ನಾಗಿತ್ತು ಜೀವನ.
ಹ್ಮ್
ಸಣ್ಣ ವಯಸ್ಸಿಂದ ಕಷ್ಟಪಟ್ಟು ಆ ಕಡೆ ಈ ಕಡೆ ಎಲ್ಲ ಇದ್ದು, ಅಲ್ಲಿದ್ದು ಇಲ್ಲಿದ್ದು ಬೆಳೆದು ಬಂದು ಹಂಗೆ ಒಬ್ಬರನ್ನ ಮದುವೆಯಾಗಿ ಎಲ್ಲ ಒಂದು ಹದಿನೆಂಟು ವರ್ಷಗಳ ಗಂಟ ಚೆನ್ನಾಗಿದ್ದ.
ಹ್ಮ್ ಅವರ ಹೆಸರನ್ನು?
ಅವರ ಹೆಸರು ಮಲ್ಲಿಗೆ ಅಂತ.
ಮಲ್ಲಿಗೆ. ನಿಮ್ಮ ಜೊತೆ ಅವಾಗ ಅವ್ರು ಚೆನ್ನಾಗೇ ಇದ್ರು, ಯಾವ ಸಮಸ್ಯೆನೂ ಇರಲಿಲ್ಲ ನಿಮ್ಮ ನಡುವೆ?
ಚೆನ್ನಾಗೇ ಇದ್ಲು, ಎಲ್ಲರ ಜೊತೆ ಯಾವುದೂ ಇಲ್ಲ, ಮಕ್ಕಳ ಜೊತೆ ನಮ್ಮ ಜೊತೆ ಚೆನ್ನಾಗಿದ್ಲು.
ಓಕೆ ಅಣ್ಣ, ಓಕೆ.
ನಂತರ ಹಂಗೆ ಕೆಲಸ ಮಾಡಿಕೊಂಡು ನಾನು ಗಾಡಿ ಗಾಡಿಯೆಲ್ಲ ತಗೊಂಡಿದ್ದೆ, ಟ್ರಿಪ್ ಹೊಡಿತಾ ಇದ್ದೆ.
ಹ್ಮ್ ಹ್ಮ್
ಎಲ್ಲರೂ ಚೆನ್ನಾಗಿ ನೋಡ್ಕೊಂಡಿದ್ದೆ, ಅವ್ರ ತಾಯಿನ ಅವಳನ್ನ ಎಲ್ಲರನ್ನ ಚೆನ್ನಾಗಿ ನೋಡ್ಕೊಂಡಿದ್ದೆ. ಮನೆಗೆ ಬಂದು ಹೋಗೋರ್ನೆಲ್ಲ ಚೆನ್ನಾಗಿ ನೋಡ್ಕೊಂಡಿದ್ದೆ, ಎಲ್ಲರನ್ನ ಒಳ್ಳೆ ರೀತಿಯಲ್ಲೇ ನೋಡ್ಕೊಂಡಿದ್ದೆ. ಆದರೆ ಇವರು ಕೆಟ್ಟ ರೀತಿ ಮಾಡ್ತಾರೆ ಅಂದರೆ ನಮಗೆ ಗೊತ್ತಿಲ್ಲ, ಇದ್ರ ಮ್ಯಾಟ್ರೇ ಗೊತ್ತಿಲ್ಲ ನಮಗೆ.
ಹ್ಮ್ ಅಂದ್ರೆ ಅವರಿಗೆ ಯಾವುದೇ ಸಂಬಂಧ ಇರೋದು ಏನು ಒಂದು ಡೌಟೇ ಬಂದಿರಲಿಲ್ಲ.
ಯಾವುದೂ ಇಲ್ಲ, ಯಾರಿಗೂ ಡೌಟೇ ಇಲ್ಲ.
ಇದ್ದಕ್ಕಿದ್ದಂತೆ ಕಾಣೆ ಆಗ್ತಾರೆ.
ಇದ್ದಾಗಿದ್ದಾಗೆ ಎರಡು ಸಾವಿರದ ಹತ್ತರಲ್ಲಿ ಎರಡು ಸಾವಿರದ ಇಪ್ಪತ್ತು ಹತ್ತನೇ ತಿಂಗಳಲ್ಲಿ ಮನೆ ಬಿಟ್ಟು ಹೋಗ್ತಾರೆ.
ಹ್ಮ್ ಹ್ಮ್ ಹ್ಮ್
ನಾವು ಮನೆಗಿರ್ತೀವಿ. ಅವಳು ಬೆಳಿಗ್ಗೆ ಎದ್ಬಿಟ್ಟು ಅವಳ ಪಾಡಿಗೆ ಅವಳು ಹೋಗಿರ್ತಾಳೆ.
ಹ್ಮ್ ಕೆಲ್ಸಕ್ಕೆ ಹೋಗೋರಿದ್ರ?
ಮಗ ಮಗನಿಗೆ ಹೇಳ್ಬಿಟ್ಟು ಹೋಯ್ತಾಳೆ.
ಕೆಲ್ಸಕ್ಕೆ ಹೋಗ್ತಿದ್ರ ಅವರು ಮೊದಲು?
ಹ್ಞೂ, ತೋಟ ಕೆಲಸ ಹಿಂಗೆ ಹೋಯ್ತಾ ಇದ್ರು. ಆಗ ಮಳೆ ಕೆಲಸ ಇತ್ತಿಲ್ಲ.
ಹ್ಮ್ ಹ್ಮ್ ಹ್ಮ್
ಆಗ ಒಂದು ಹೆಂಗಸು ಜೊತೆ ಇಲ್ಲಿ ಒಬ್ಬಳು ಇದ್ದಳು, ರಾಧಾ ಅಂತ ಹೇಳ್ಕೊಂಡು, ಅವಳ ಜೊತೆ ಕೆಲಸಕ್ಕೆ ಹೋಗ್ತಾ ಇದ್ರು.
ಹ್ಮ್
ಅವಳ ಜೊತೆ ಕೆಲಸಕ್ಕೆ ಹೋದ್ಮೇಲೆ ಅಂತ ಹಿಂಗೆ ಆಗಿಬಿಟ್ಟಿದ್ದು. ಅಂತ ಏನಾಯಿತು ಎಂತಾಯ್ತು ನಮಗೇನು ಗೊತ್ತಿಲ್ಲ.
ಹ್ಮ್ ಹ್ಮ್
ಆಗ ಸುಮಾರು ಎಲ್ಲ ಬುದ್ಧಿ ಹೇಳಿದ್ರು ಅವ್ರಿಗೆ,
ಹ್ಮ್
ಯಾರಿಗೂ ಅನ್ಯಾಯ ಮಾಡಿದ್ರು ಈ ಮನೆ ನಿಮ್ಮ ಮನೆಯವರಿಗೆ ಅನ್ಯಾಯ ಮಾಡ್ಕೊಂಡು ಹೋಗ್ಬೇಡ.
ಹ್ಮ್ ಅಂದ್ರೆ ಅವರಿಗೆ ಗೊತ್ತಿತ್ತು ಅವರ ಜ ಸುತ್ತ
ನೀನು ಅವರಿಗೆಲ್ಲ ಗೊತ್ತಿತ್ತು, ಅವಳಿಗೆ ಹೇಳಿದ್ದಾರೆ, ನಮಗೆ ಹೇಳಿಲ್ಲ ಯಾರು, ನಮಗೆ ಯಾರು ಹೇಳಿಲ್ಲ.
ನಿಮಗೆ ವಿಷಯನೇ ಗೊತ್ತಿರಲಿಲ್ಲ.
ನಾವು ಸುಮ್ಮನೆ ಹಾಕೊಂಡು.
ಓಕೆ. ಹ್ಮ್
ಆ ನಂತರ ಏನು ಹೇಳಿದ್ರು, ಮೂರು ದಿನದಲ್ಲಿ ಬರ್ತೀನಿ ಅಂತೇಳಿ ಮಗನಿಗೆ ಮಾತಾಡಿಸ್ಬಿಟ್ಟು ಫೋನ್ ನಂಬರ್ ಕೊಟ್ಬಿಟ್ಟು ಹೋಗ್ತಾಳೆ.
ಹ್ಮ್ ಆಗ ಮಕ್ಕಳು ಚಿಕ್ಕವರು.
ಅದು ಆಗಲ ಮಕ್ಕಳು ಸಣ್ಣ ಸಣ್ಣವರು.
ಹ್ಮ್
ಆಗ ನಾನು ಮತ್ತೆ ಹೋದ್ಲು. ಮತ್ತು ನಾವು ಸುಮ್ಮನೆ ಹಾಕ್ಕೊಂಡು ಮತ್ತೆ ಏನೋ ಟೆನ್ಷನ್ ಅಂತ ಇದೇನು ಮಾಡ್ಕೊಂಡಿಲ್ಲ. ಮೂರು ದಿನದಲ್ಲಿ ಬರ್ತೀನಿ ಅಂತ ಮಕ್ಕಳಿಗೆ ಹೇಳಿದ್ರೆ ಬರ್ತಾರಲ್ವ, ಏನೋ ಕಾರ್ಯದ ಮೇಲೆ ಹೋಗಿರ್ತಾರೆ ಅಂತ ಯೋಚನೆ ಮಾಡೋದು.
ಹೌದು.
ಮತ್ತು ಹಂಗೆ ಸುಮ್ಮನೆ ಹಾಕ್ಕೊಂಡು ಮತ್ತು ಹಂಗೆ ಎದ್ಕೊಂಡು ಫೋನ್ ಒಂದು ವಾರ ಕಳೆದ ಮೇಲೆ ಫೋನ್ ಮಾಡಿದ್ಲು.
ಹ್ಮ್.
ಫೋನ್ ಮಾಡುವಾಗ ಗಲಾಟೆ ಎಲ್ಲ ಆಯಿತು. ಫೋನ್ ಫೋನಲ್ಲಿ ಆ ಕಡೆ ಈ ಕಡೆ ಮಾತೆಲ್ಲ ಆಯಿತು.
ಹ್ಮ್.
ಹಂಗೆ ಹಿಂಗೆ ಹಂಗೆ ಅದು ಮಾಡ್ತೀವಿ ಇದು ಮಾಡ್ತೀವಿ, ಏನು ಮಾಡ್ತೀರಾ ಮಾಡ್ಕೊಳ್ಳಿ, ಹಂಗೆ ಹಿಂಗೆಲ್ಲ ಅಂದರು.
ಅವ್ರದ್ದು ಫೋನ್ ಇತ್ತು.
ಅವನದು ಫೋನ್ ಇತ್ತು, ಅವನು ಕರ್ಕೊಂಡು ಹೋಗಿದ್ದಲ್ಲ, ಅವಳು ಅವನ ಫೋನಿಂದ ಫೋನ್ ಮಾಡ್ತಾಯಿದ್ಲು.
ಹಾಂ. ಓ, ಫೋನ್ ಇತ್ತು, ನಿಮಗೆ ಗೊತ್ತಾಯ್ತು ಇದ್ದಾರೆ ಎಲ್ಲೋ ಹೋಗಿದ್ದ.
ಆ ಆ ಅವಳು ಹೋಗಿ ಒಂದು ವಾರ ಆದ ನಂತರ ನಮಗೆ ಗೊತ್ತಾಗಿದೆ.
ಹ್ಮ್.
ಮತ್ತೆ ಬರ್ತೀನಿ ಮಕ್ಕಳಿಗೆಲ್ಲ ಹೇಳೋತ್ತಿಗೆ ಬರ್ತೀನಿ ಬರ್ತೀನಿ, ಅವ್ರ ತಾಯಿಗೆಲ್ಲ ಹೇಳೋದು ಬರ್ತೀನಿ ಮೂರು ದಿನದಲ್ಲಿ ಬರ್ತೀನಿ ಹಂಗೆಲ್ಲ ಹೇಳ್ಕೊಂಡು ಹಂಗೆ ಹೋಯ್ತಾ ಇತ್ತು ಹೋಯ್ತಾ ಅಲ್ಲಿ ಬರಲೇ ಇಲ್ಲ.
ಹ್ಮ್. ಹ್ಮ್.
ಮತ್ತೆ ಹಂಗೆ ಸುಮ್ಮನೆ ಹಾಕೊಂಡು ಕಂಪ್ಲೇಂಟು ಕೊಡೋಕ್ಕೆ ಹೋಗಿಲ್ಲ. ಕಂಪ್ಲೇಂಟ್ ಹೋದರೂ ಹೋಗಲಿ ಅಂತ ಹೇಳ್ಬಿಟ್ಟು ನಾವು ಸುಮ್ಮನೆ ಬೇಡ ಅಂತ ಬೇಡ ಅಂತ ಹೇಳ್ಬಿಟ್ಟು ನಾವು ಸುಮ್ಮನೆ ನೆಗ್ಲೆಕ್ಟ್ ಮಾಡೋದು.
ಯಾಕೆ ಹೋದಳು ಹೋಗ್ಲಿ, ಇನ್ನು ನಮ್ಮ ಹ್ಮ್ ನಮಗೆ ಬೇಡ ಅಂದವ್ರು ಯಾಕೆ ಬೇಕಂತ. ಹ್ಮ್.
ಆಗ ಈ ಸಂಘದವರು ಎಲ್ಲ ಟಾರ್ಚರು, ಈ ಧರ್ಮಸ್ಥಳ ಸಂಘದವರು ಎಲ್ಲ ಬಂದು ಭಯಂಕರ ಟಾರ್ಚರ್ ಮಾಡ್ತಿದ್ರು.
ಹ್ಮ್. ಹ್ಮ್. ಸಂಘ ದುಡ್ಡು ತಗೊಂಡಿದ್ರು ಕಟ್ಟಬೇಕಾಗಿತ್ತು.
ಹ್ಞೂ ಹಾಂ ಕಟ್ಟಬೇಕಾಯ್ತು, ನೀನೇ ನೀನು ಕಟ್ಟಲೇಬೇಕು, ನಾನು ಕೊಡೋಕ್ಕಿಲ್ಲ, ಅವಳೇ ಹಿಡೀರಿ ಅಂತ ಹೇಳಿದೆ.
ಓಕೆ. ಹ್ಮ್.
ಅವ್ರು ಅದೆಲ್ಲ ಆಗೋದಿಲ್ಲ, ನೀನೇ ಕಟ್ಟಬೇಕು ಅಂತ ಅವರೇ ಹೇಳಿದ್ರಾಗ ನನಗೆ ಕಂಪ್ಲೇಂಟ್ ಕೊಡು ಅಂತೆಲ್ಲ ಹೇಳಿದ್ರು.
ಹ್ಮ್. ಹ್ಮ್.
ಮತ್ತು ನಾನು ಸುಮ್ಮನೆ ಹಾಕೊಂಡು ಹಂಗೆ ಒಂದೂವರೆ ತಿಂಗಳ ಗಂಟೆ ಸುಮ್ಮನೆ ಇದ್ದು.
ಹ್ಮ್.
ಒಂದೂವರೆ ತಿಂಗಳ ಗಂಟೆ ಫೋನ್ ಮಾಡ್ತಾಯಿದ್ಲು, ಮಕ್ಕಳೆಲ್ಲ ಮಾತಾಡ್ತಾಯಿದ್ರು. ಮತ್ತು ಗಲಾಟೆ ಎಲ್ಲ ಆಯಿತು ಫೋನ್ ಫೋನಲ್ಲೇ.
ಹಾ.
ಅವಳು ಬಾಯಲ್ಲಿ ಗಲಾಟೆ ಮಾಡ್ತಿದ್ಲು.
ಹ್ಮ್. ನಿಮ್ಮ ಜೊತೆನೆ?
ನಿಮ್ಮ ಹಾಂ ನಮ್ಮ ಜೊತೆ ಮಕ್ಕಳ ಜೊತೆ ಎಲ್ಲ ಇದು ಮಾಡ್ತಾಯಿದ್ರು ಭಾರಿ ಇದು.
ಹ್ಮ್. ಯಾಕೆ ನೀವು ನನ್ನ ಜೊತೆ ಬನ್ನಿ ಅಂತನಾ ಅಥವಾ ಹೇಗೆ?
ಬನ್ನಿ ಅಂತಲ್ಲ, ನಾವು ಹಾಗೆ ಮಾಡ್ತೀವಿ ಹೀಗೆ ಮಾಡ್ತೀವಿ, ನಮ್ಮನ್ನ ಏನು ಕಂಡು ಹಿಡಿಯೋಕ್ಕಾಗಲ್ಲ, ಯಾರ ಕೈಲಿ ಹಿಡಿಯೋಕ್ಕಾಗಲ್ಲ ಅಂತೆಲ್ಲ ಏನೆಲ್ಲ ಸವಾಲೆಲ್ಲ ಆಗ್ತಿದ್ರು.
ಹ್ಮ್. ಓಕೆ.
ನಮಗೆ ಅದೆಲ್ಲ ಬೇಡ, ಏನಾರು ಮಾಡ್ಕೊಳ್ಳಿ.
ಹ್ಮ್. ಹ್ಮ್.
ಆಮೇಲೆ ನಾವು ಏನು ಮಾಡಿದ್ರೆ ನಮಗೆ ಭಯ ಆಯಿತು, ಬೇಕಾದ್ರೆ ಮಕ್ಕಳು ಇರೋದು ಇರೋದು, ನಾನು ಕೆಲ್ಸಕ್ಕೆ ಹೋಗೋದು, ಏನಾರು ಹೆಚ್ಚು ಕಡಿಮೆ ಮಾಡಿಬಿಡ್ತಾರೆ.
ಹ್ಮ್.
ಅವರೆಲ್ಲ ತುಂಬ ಕೆಟ್ಟವರು, ಅವ್ರು ಹೋಗಿರೋರೆಲ್ಲ ಅವರೆಲ್ಲ ಭಾರಿ ಕೆಟ್ಟವರು, ಅವ್ರು ಏನು ಮಾಡೋಕ್ಕೂ ಏಸಲ್ಲ.
ಹ್ಮ್. ಹೋಗಿರೋರು. ಹ್ಮ್. ಹ್ಮ್.
ಆಗ ಅವನು ಮದುವೆಯಾಗಿ ಅವನಿಗೆ ಎರಡು ಮಕ್ಕಳು ಉಂಟು, ಅಲ್ಲಿ ಮೂರ್ನಾಡಲ್ಲಿದ್ದಾರೆ.
ಹ್ಮ್.
ಅವ್ರ ತಾಯಿನೂ ಕೇಳ್ದೆ, ಹಿಂಗೆ ಮಾಡಿಬಿಟ್ಟಿದ್ದಾರೆ, ನಾನು ಏನು ಮಾಡಲಿ ಅಂತ.
ಹ್ಮ್.
ಆಗ ನೀವು ಏನು ಬೇಕಾದ್ರೂ ಮಾಡ್ಕೊಳ್ಳಿ, ಅವ್ರನ್ನ ಏನಾರು ಮಾಡ್ಕೊಳ್ಳಿ, ನಾವು ಯಾವುದಕ್ಕೂ ಬರೋದಿಲ್ಲ.
ಹ್ಮ್. ಹ್ಮ್.
ಈಗ ಏನು ಮಾಡಿ ಈಗ ಏನು ಮಾಡಿ ಹೇಳಿದಾರೆ, ಈಗ ಅವರು ಮನೇಲಿ ಇಟ್ಟಿಸ್ಕೊಂಡಿದ್ದಾರೆ ಅವ್ರ ತಾಯಿ, ನಾವೊಂದು ತಾಯಿ.
ಹ್ಮ್. ಹ್ಮ್. ಅವನ ಜೊತೆನೇ ಇದ್ದಾಳೆ ಈಗ.
ಆಗ ಈಗ ಅವ್ರ ಜೊತೆ ಇದ್ದಾರೆ.
ಹ್ಮ್.
ಆಗ
ಆಯ್ತಣ್ಣ, ಅವರು ಹೋಗ್ತಾರಲ್ಲ, ಇನ್ನು ಅವರ ಜೊತೆ ಸಂಬಂಧ ಬೇಡ ಅಂತ ನೀವು ಸುಮ್ಮನೆ ಆಗ್ತೀರಿ. ಯಾಕಂದ್ರೆ ನಿಮ್ಮನ್ನ ಬೇಡ ತಿಳಿ ಹೋದವಳಿಗೆ ನೀವು ಸುಮ್ಮನೆ ಆಗ್ತೀರಿ. ಬೇಡ ಬೇಡದಾದ್ರೆ ಬೇಡ, ನಾನು ನನ್ನ ಮಕ್ಕಳ ಜೊತೆ ಚೆನ್ನಾಗಿರ್ತೀನಿ ಅಂತ ಸುಮ್ಮನೆ ಆಗ್ತೀರಾ.
ಹಾಂ ಹಾಂ
ಆದ್ರೆ ನಿಮ್ಮನ್ನ ಯಾವಾಗ ಈ ಪೊಲೀಸ್ ಸಂಕಷ್ಟಕ್ಕೆ ದೂಡ್ತಾರೆ?
ನೋಡಿದಾಗ ಅದೇ ಮಾತಾಡಿ ಆದಮೇಲೆ ಇವರು ಎದುರಿಸಿ ಬೆದರಿಸಿ ಇದೆಲ್ಲ ಮಾಡ್ತಿದ್ರು. ಹಂಗೆ ಮಾಡ್ತೀವಿ ನಿಮ್ಮಪ್ಪನ ಹಿಂಗೆ ಮಾಡ್ತೀವಿ ಅಂತ ಮಕ್ಕಳಿಗೆ ಹೇಳಿ ಎದುರಿಸ್ಬಿಟ್ಟಿದ್ರು. ಮತ್ತು ನಮಗೊಂದು ಭಯ ಆಯಿತು, ಏನಾದ್ರು ಹೆಚ್ಚು ಕಡಿಮೆ ಮಾಡಿಬಿಟ್ರೆ ಮಕ್ಕಳಿಗೆ ಯಾರು ಗತಿ, ಅವಳು ಹೋದ್ರು ಹಾಳಾದಲ್ಲ, ಅದು ಏನೋ ಮಾಡಿಬಿಟ್ಟು ಹೋದ್ಲು, ಮಕ್ಕಳು ನೋಡ್ಬೇಕಲ್ವ, ಅವ್ರ ತಾಯಿನ ಯಾರು ನೋಡೋದು, ನಾವು ನೋಡ್ಬೇಕಲ್ವ.
ಹ್ಮ್. ಹ್ಮ್. ಹ್ಮ್.
ಆ ನಂತರ ಏನು ಒಂದು ತಿಂಗಳೆಲ್ಲ ಹೇಳಿದ್ರು, ಕಂಪ್ಲೇಂಟ್ ಕೊಟ್ಟು ಹೋದ್ರು. ಆಗ ಹೋಗಿ ಇಲ್ಲಿ ಕೂಡಿಗೆ ಪೊಲೀಸ್ ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಟ್ಟೆ. ಕಂಪ್ಲೇಂಟ್ ಕೊಟ್ಟುವಾಗ ಏನಾಯಿತು, ಒಂದು ಒಂದು ಮೂರು ದಿನ ಹಾಂ ಕೊಟ್ಟ ಮೇಲೆ ಒಂದು ದಿನ ಕರ್ಕೊಂಡು ಗಾಡಿ ಎಲ್ಲ ಮಾಡಿಸಿದ್ರು. ಕರ್ಕೊಂಡು ಹೋದರು ಬಿ ಶೆಟ್ಟಿಗೇರಿಗೆ. ಅವರು ಮೊಬೈಲ್ ಟೇ ನಂಬರ್ ಇಸ್ಕೊಂಡ್ರು, ಆ ನಂಬರ್ ಕೊಟ್ಟೆ, ಟೇಸ್ಟ್ ಮಾಡಿದ್ರು, ಕರ್ಕೊಂಡು ಹೋದ್ರು. ಕರ್ಕೊಂಡೋಗಿ ಅಲ್ಲಿ ಹಿಡ್ದಿಲ್ಲ, ಸ್ಪಾಟಿಗೆ ತಲುಪಿದ್ದಾರೆ.
ಅವಳನ್ನ ಹಿಡ್ದಿಲ್ಲ.
ಏನಾಗಿದೆ, ಅವಳು ಹಿಡ್ದಿಲ್ಲ, ಅವನು ಹಿಡ್ದಿಲ್ಲ.
ಹ್ಮ್.
ಸ್ವಿಚ್ ಆಫ್ ಆಯ್ತು ಅಲ್ಲಿ ಹೋಗೋತ್ತಿಗೆ. ಅಲ್ಲಿ ಹಾಗಾದ್ರೆ ಪುನಃ ರಿಟರ್ನ್ ವಾಪಸ್ ಕರ್ಕೊಬಂದ್ಬಿಟ್ರು. ಕರ್ಕೊಬಂದು ಒಂದು ಮೂರು ದಿನ ಕಳೀಲಿ ಅಂತೇಳಿ ಅವ್ರು ಹೇಳಿದ್ರು. ಆಮೇಲೆ ಆಯ್ತು ಅಂತ ಸುಮ್ಮನೆ. ಮತ್ತು ಮೂರು ದಿನ ಕಳೆದ ಮೇಲೆ ಪೆಟ್ರೋಲ್ ಬೈಕಿಗೆ ಪೆಟ್ರೋಲಿಗೆ ದುಡ್ಡು ರೆಡಿ ಮಾಡ್ಕೊ ಹೋಗೋಣ ಅಂತ. ಹಾಂ ಸರಿ ಸರ್ ಅಂದೆ. ಆಗ ಅಲ್ಲಿ ಪೆಟ್ರೋಲ್ ಬಂಕ್ ಗಂಟೆ ಹೋದೆ, ನಡ್ಕೊಂಡು ಹೋಗಿ ಅಲ್ಲಿ ನಿಂತ್ಕೊಂಡೆ. ಅವ್ರು ಬಂದರು ಬೆಳಿಗ್ಗೆ ಒಂದು ಏಳುವರೆ ಗಂಟೆಗೇನೋ ಬಂದರು.
ಹ್ಮ್
ಬಂದು ಕರ್ಕೊಂಡು ಪುನಃ ಅದೇ ಸ್ಪಾಟಿಗೆ ಕರ್ಕೊಂಡು ಹೋಗ್ತಾರೆ. ಅಲ್ಲಿ ಹೋಗಿ ನೋಡಿದೆ, ಅಲ್ಲಿನ ಫೋನ್ ಸ್ವಿಚ್ ಆಫ್ ಆಯಿತು ಪುನಃ.
ಹ್ಮ್ ಹ್ಮ್
ಪುನಃ ಸ್ವಿಚ್ ಆಫ್ ಆಯಿತು. ಅಲ್ಲಿ ಯಾವುದೋ ಪೊನ್ನಂಪೇಟೆ ಹತ್ರ ದೇವ್ರ ಕಾಡಿದೆ, ಅದರೊಳಗೆ ಅವನು ಹೋಗ್ಬಿಟ್ಟ.
ಹ್ಮ್
ಹೋಗಿದ ಮೇಲೆ ಇನ್ನೂ ಸಿಗಲೇ ಇಲ್ಲ. ಇನ್ನು ಸಾಯಂಕಾಲ ಗಂಟೆ ಅಲ್ಲೇ ಸುತ್ತಿಸಿ ಸುತ್ತಿಸಿ ಕರ್ಕೊಬಂದು ಸಾಯಂಕಾಲ ಆಯ್ತು, ಮನೆಗೆ ತಂದುಬಿಟ್ರು.
ಹ್ಮ್
ಮತ್ತು ಇನ್ನು ಆ ಕೇಸ್ ಬಗ್ಗೆ ತಲೆನೇ ಕೆಡಿಸ್ಕೊಂಡಿಲ್ಲ, ಬಿಟ್ಬಿಟ್ರು.
ಓಕೆ. ಹ್ಮ್
ಪೊಲೀಸ್ನವ್ರು ಬಿಟ್ಬಿಟ್ರು, ಎಲ್ಲ ಬಿಟ್ಬಿಟ್ರು. ಆ ನಂತರ ನಾನು ಅಲ್ಲಿ ವಿರಾಜಪೇಟೆ, ನಮ್ಮದು ಹಳೆ ಸೌಕರ್ಯ ಇದ್ದಾರೆ, ಆರ್ಮಿ ರಿಟೈರ್ಡ್ ವಿರಾಜಪೇಟೆಯಲ್ಲಿ, ಅಲ್ಲಿ ಪಿಂಕ್ಲರಿಂಗ್ ಕರೀತಾರೆ ವರ್ಷ ವರ್ಷ.
ಹ್ಮ್ ಹ್ಮ್
ಆಗ ಅಲ್ಲಿ ಹೋಗಿ ನಾನು ಕೆಲಸ ಮಾಡ್ಕೊಂಡಿದ್ದೆ. ಆ ಪೊಲೀಸಿನ ಪೊಲೀಸ್ನವರು ಫೋನ್ ಮಾಡ್ತಾರೆ, ನಿಮಗೆ ಒಂದು ಬಾಡಿ ಸಿಕ್ಕಿದೆ, ನಿಮ್ಮನ್ನು ಗುರುತಿಸಿ ನೋಡು ಅಂತ ಹೇಳಿದ್ರು. ಆಯಿತು ಸರ್, ನಾನು ಇಲ್ಲಿ ಕೆಲಸ ಮಾಡ್ಕೊಂಡಿದ್ದೀನಿ ಅಂತ.
ಹ್ಮ್
ಆಗ ನಾನು ಬಂದೆ, ಸೌಕರ್ಯ ಹೇಳ್ಬಿಟ್ಟು ಬಂದ್ಬಿಟ್ಟೆ. ನಾನು ಬಂದು ಪಿರಿಯಾಪಟ್ಟಣಕ್ಕೆ ಬರಬೇಕು ಅಂದರು. ನಾನು ಪಿರಿಯಾಪಟ್ಟಣ ಯಾಕೆ ಕರೀತಾರೆ, ನನಗೆ ಆಗಲೇ ಒಂದು ಪ್ಲಾಸ್ ಹೊಡಿತು, ಕೇಸ್ ಇಲ್ಲಿದು, ಪಿರಿಯಾಪಟ್ಟಣ ಕರೆಸ್ತಾರೆ, ಏನು ವಿಶೇಷ ಏನು ಅಂತ.
ಹೌದು. ಅದು ಎಲ್ಲಿದು ಪೊಲೀಸರು ಕಳಿಸಿ ಕರೆಸಿದ್ದು ನಿಮ್ಮನ್ನ? ಪಿರಿಯಾಪಟ್ಟಣದ ಪೊಲೀಸ್.
Kushalnagar ಪೊಲೀಸು ಪಿರಿಯಾಪಟ್ಟಣಕ್ಕೆ ಬಾ ಅಂತ ಹೇಳಿದ್ರು.
ನೀವು ಕೇಸ್ ಕೊಟ್ಟಿದ್ದು Kushalnagar ದಲ್ಲಿ.
ಹಾಂ, ಇಲ್ಲಿ ಕೂಡಿಗೆ Police station.
ಓಕೆ. ಹ್ಮ್
ಆಗ ಅವರು ಪೇಪರಿಗೆಲ್ಲ ಹಾಕಿದ್ರು, ಶಕ್ತಿ ಪೇಪರಿಗೆಲ್ಲ ಹೋಗಿದೆ ಇದು, ಯಾರು ಹಿಡಿದು ಕೊಡಲಿಲ್ಲ, ಎಲ್ಲರಿಗೂ ಗೊತ್ತುಂಟು.
ಹ್ಮ್ ಹ್ಮ್ ಹ್ಮ್
ಎಷ್ಟೋ ಸೌಕರ್ಯಗಳು ಎಷ್ಟೋ ಜನ ಓದಿರ್ತಾರೆ ಶಕ್ತಿ ಪೇಪರಲ್ಲಿ, ಇಂಥ ವ್ಯಕ್ತಿ ಕಾಣೆ ಆಗಿದ್ದಲ್ಲ, ಎಲ್ಲಿದ್ರು ಹ್ಯಾಂಡ್ ಓವರ್ ಮಾಡಿ ಪೊಲೀಸ್ ಸ್ಟೇಷನ್ಗೆ ಹ್ಯಾಂಡ್ ಓವರ್ ಮಾಡಿ ಅಂತ ಇದು ಮಾಡಿದ್ದಾರೆ.
ಹ್ಮ್ ಹೌದೌದು. ಯಾಕೆಂದ್ರೆ ಅವರ ತೋಟದಲ್ಲಿ ಅವ್ರ
ಆದರೆ ಯಾವ ಸೌಕರ್ಯಗಳು ಹಿಡಿದು ಕೊಟ್ಟಿಲ್ಲ, ಅವ್ರವ್ರ ತೋಟದ ಕಾರ್ಯಕ್ಕೋಸ್ಕರ ಅವ್ರು ಬಚ್ಚಿಟ್ಕೊಬಿಟ್ರು.
ಓಕೆ.
ಮತ್ತು ಅದು ತಲೆ ಕೆಡಿಸ್ಕೊಂಡಿಲ್ಲ ಅವ್ರು ಹೋಗ್ಲಿ ಅಂತ ಸುಮ್ಮನೆ ಆದ್ರು. ಮತ್ತೆ ಇವರು ಒಂದು ಬಾಡಿ ಬಂದಿದೆ ಒಂದು ನೋಡೋದು, ನಾನು ಹೋಗಿ ನೋಡಿದೆ.
ಹ್ಮ್
ಅದು ನೋಡೋದಕ್ಕೆ ಬರೀ ಫೋಟೋ ಮಾತ್ರ ತೋರಿಸಿದ್ರು. ಆ ಫೋಟೋ ನೋಡ್ತೆ ಬರೀ ಮೂಳೆ, ಏ ಮುಖ ಏನು ಕಾಣಿಸಲ್ಲ.
ಕಾಣಿಸ್ತಿಲ್ಲ. ನೀವು ಬಾಡಿ ನೋಡಿಲ್ಲ,
ಬಾಡಿ ನಾವು ಯಾರು ನೋಡಿಲ್ಲ, ನಾವು ಬಾಡಿನೇ ನಮಗೆ ತೋರಿಸಿಲ್ಲ, ಫೋಟೋ ಮಾತ್ರ ತೋರಿಸಿದ್ದು ಅಷ್ಟೇ.
ಜಸ್ಟ್ ಒಂದು ಫೋಟೋ ತೋರಿಸಿದ್ರು. ಓಕೆ. ಹ್ಮ್
ಯಾರ್ದು ಬಾಡಿ ಅಂತ ನಮಗೂ ಗೊತ್ತಿಲ್ಲ. ಆ ಮೂಳೆಯಲ್ಲಿ ಯಾರು, ನಾನಾಗ ಹೇಳ್ದೆ ಇದು ಯಾರು ಕಂಡು, ನಾನೇ ಕಂಡುಹಿಡಿಯೋಕೆ, ಇದು ಯಾರು ಕಂಡುಹಿಡಿಯೋಕ್ಕಾಗಿಲ್ಲ ಸರ್, ನನಗೆ ಗೊತ್ತಿಲ್ಲ.
ಹ್ಮ್
ಕಂಪ್ಲೇಂಟ್ ಕೊಟ್ಟಿದ್ದೀನಿ, ಅವ್ರು ಹೋಗಿರೋದು ಸತ್ಯ, ನಾನು ಕಂಪ್ಲೇಂಟ್ ಕೊಟ್ಟಿದ್ದು ಸತ್ಯ.
ಹ್ಮ್ ಹ್ಮ್
ನೀವು ಹಿಡ್ದಿದ್ದೀರೋ ಏನೋ ನನಗೆ ಗೊತ್ತಿಲ್ಲ. ನೀ ಅದು ಗುರ್ಸು ಇದು ಗುರ್ಸು, ನಾನು ಎಂಥದನ್ನ ಗುರ್ಸೋದು,
ಹೌದು, ಮುಖ ಪರಿಚಯ ಎಲ್ಲ ಬರೀ ಬ ಹೌದು ಹೌದು.
ಒಂದು ಈ ಮೂಳೆಯಲ್ಲಿ ಎಂಥದನ್ನ ಗುರ್ಸೋದು ನಾನು ಅಂತ ಹೇಳಿದ್ರು. ಕರೆಕ್ಟಾಗಿ ನೋಡು ಅಂತ ಹೇಳಿದ್ರು. ನಾನೆಂತ ಕರೆಕ್ಟಾಗಿ ನೋಡೋದು ಅದು ನನಗೆ ಗೊತ್ತಿಲ್ಲ ಅಂತ ಹೇಳಿದೆ.
ಹ್ಮ್
ಆಗ ಅವಳು ಸತ್ತೋದ್ಲು ಅಂತ ಹೇಳ್ತಾರೆ. ಆಗ ಅವನು ಗಣೇಶನ ಹಿಡೀರಿ ಅಂತ ಹೇಳಿದೆ, ಅವನು ಹಿಡಿದಿಲ್ಲ.
ಹ್ಮ್ ಹ್ಮ್ ಅವತ್ತು ನಿಮ್ಮನ್ನ ಬಿಟ್ರು, ಮೂಳೆ ತೋರಿಸಿ ನಿಮ್ಮನ್ನ ಫೋಟೋ ತೋರಿಸಿ ಬಿಟ್ರು.
ಆಗ ಇಲ್ಲಿಂದ ಹಾಂ ಅವತ್ತು ಫೋಟೋ ಗಿಟ್ಟೆಲ್ಲ ಅದೆಲ್ಲ ನೋಡ್ಬಿಟ್ಟು ನನ್ನ ಕಳ್ಸಿದ್ರು. ನೀ ಆಯ್ತಪ್ಪ ನೀನು ಹೋಗು, ಹೆಂಗೆ ಇದ್ರೆ ಕರಿತೀವಿ ಅಂತ ಹೇಳ್ಬಿಟ್ಟು.
ಹ್ಮ್
ಆಗ ಒಂದು ಪೊಲೀಸ್ ಹೇಳ್ತಾರೆ, ಅವನ ಮೇಲೆ ಒಂದು ಕಣ್ಣು ಇಟ್ಕೊಳ್ಳಿ ಅಂತ ಹೇಳ್ತಾರೆ.
ಹ್ಮ್
ಆಗ ನನಗೆ ಏನು ಮಾಡಿದೆ, ನಾನು ಏನು ಮಾಡಿಲ್ಲ, ನಾನು ಕಂಪ್ಲೇಂಟ್ ತಾನು ಕೊಟ್ಟೆ, ಇವ್ರೇನು ನನ್ನ ಮೇಲೆ ಕಣ್ಣು ಹಾಕೋದು ಅಂತ ನಾನು ಯೋಚನೆ ಮಾಡಿದೆ.
ಹೌದು ಹೌದು.
ಆಗ ನಾನು ಯೋಚನೆ ಮಾಡಿದೆ, ಇವ್ರು ನನ್ನ ಟಾರ್ಗೆಟ್ ಹಾಕ್ತಾವ್ರೆ, ಅವ್ರನ್ನ ಹಿಡಿಯೋಕ್ಕಿಲ್ಲ ಇವರು, ಈ ಬಾಡಿಗೆ ನನ್ನ ಕನೆಕ್ಟ್ ಮಾಡೋಕ್ಕೆ ಇವ್ರು ಪ್ಲ್ಯಾನ್ ಮಾಡ್ತಾವ್ರೆ ಅಂತ ನನಗೆ ಆಗ ಒಂದು ಕ್ಲಾಸ್ ಹೊಡಿತು ಅಂತ ನಾನು ಸುಮ್ಮನೆ ಹಾಕೊಂಡೆ.
ಹ್ಮ್ ನಿಮಗೊಂದು ಕ್ಲೂ ಸಿಕ್ತು. ಮತ್ತೆ ನೀವು ಆ ಸಮಯದಲ್ಲಿ ಯಾವ ವಕೀಲರನ್ನ ಯಾರನ್ನ ಹಿಡಿಯಕ್ಕೆ ಹೋಗಿಲ್ಲ.
ನಾನು ಏನಕ್ಕೂ ಹೋಗಿಲ್ಲ, ನಾನು ಸುಮ್ಮನೆ ಹಾಕೊಂಡೆ.
ಓಕೆ.
ಆ ನಂತರ ಏನಾಯಿತು, ಹಾಂ ನನಗೆ ಯಾಕೆ ಭಯ ಅಂತೇಳಿ ನಾನು ಪಾಡಿಗೆ ನಾನು ಕೆಲಸಕ್ಕೆ ಹೋಗ್ಬಿಟ್ಟೆ.
ಅದೇ ನಾವು ತಪ್ಪೇ ಮಾಡಿದ ಆಮೇಲೆ ನಮಗೆ ಯಾಕೆ ಭಯ?
ನಮ್ಮ ಅತ್ತೆ ಒಂದು ಆರು ತಿಂಗಳು ಕಳೆದ ಮೇಲೆ ಅಲ್ಲಿ ರೋಡ್ ಹತ್ರ ಬಾ ಅಂತ ಹೇಳ್ತಾರೆ. ಅಲ್ಲಿ ಕರ್ಕೊ ಆ ಹೋಟ್ಲ್ ಹತ್ರ ಬಂದು ಎತ್ತಾಕೊಂಡು ಹೋಗ್ಬಿಡ್ತಾರೆ. ಇಬ್ಬರು ಮಾತಾಡಬೇಕು ಅಂತ ಹೇಳಿ ಕರ್ಕೊಂಡೋಗಿ ಪಿರಿಯಾಪಟ್ಟಣ ಕರ್ಕೊಂಡೋಗಿ ಅಲ್ಲಿ ಒಂದು ರೂಮಲ್ಲಿ ಕೂಡ ಹಾಕಿ ಮಡಗಿರ್ತಾರೆ ಮೂರು ಜನ.
ಹ್ಮ್
ನಾನು, ನಮ್ಮ ಮಾವನು, ಮಾವನ ಮಗಲ್ಲ ಇದ್ದಾನೆ, ಮೂರು ಜನ ತಗೊಂಡೋಗಿ ಅಲ್ಲಿ ಒಳಗೆ ಕೂಡ ಹಾಕ್ತಾರೆ. ಎಲ್ಲರೂ ಬೇರೆ ಬೇರೆ ರೂಮಲ್ಲಿ ಇರ್ತಾರೆ. ಅವ್ರೇನು ಮಾತಾಡಿದಾರೆ ನನಗೆ ಗೊತ್ತಿಲ್ಲ, ನಾನೇನು ಮಾತಾಡಿದ್ದೀನಿ ಅವ್ರಿಗೆ ಗೊತ್ತಿಲ್ಲ, ಇವ್ರು ಮಾತಾಡಿದ್ರೆ ಏನು ಗೊತ್ತಿಲ್ಲ.
ಹ್ಮ್ ಹ್ಮ್ ಹ್ಮ್
ಇವರು ಎಲ್ಲ ಸೇರಿಸಿ ಒಂದು ಇದೇನೋ ಮಾಡಿಬಿಟ್ಟಿದ್ದಾರೆ.
ಹ್ಮ್
ನಾನು ಆದರೂ ಹೇಳಿದೆ, ನಮಗೆ ಗೊತ್ತಿಲ್ಲ ಸರ್, ಹಿಂಗೆ ಹೋಯ್ತು ನಿಂತೆಲ್ಲ ಹಿಂಗೆ ಮಕ್ಕಳಿಗೆ ಹೇಳ್ಬಿಟ್ಟು ಹೋದ್ಲು, ನನಗೇನು ಗೊತ್ತಿಲ್ಲ ಅಂತ ಹೇಳಿದೆ.
ಹ್ಮ್
ಅವಳು ನೀನೇ ಚಾಚಿಬಿಟ್ಟಿದ್ಯಾ, ನೀನೇ ಮಾಡಿದ್ಯಾ, ನೀನು ಮುಚ್ಚಾಕ್ಬೋದಿತ್ತು, ಹಂಗೆ ಮಾಡ್ಬೋದಿತ್ತು.
ಹ್ಮ್
ನಾನೇಕೆ ಮುಚ್ಚಾಕ್ಲಿ, ನಂದಾದ್ರೆ ನಾನು ಮುಚ್ಚಾಕೋದು, ನನಗೆ ಗೊತ್ತೇ ಇಲ್ಲ.
ಹೌದು ಹೌದು. ಹ್ಮ್
ಆಗ ಇಲ್ಲ ನೀನೇ ಮಾಡಿರೋದು. ಆಗ ಅವನು ಎಲ್ಲಿ ಅದೆಲ್ಲ ಆಗ ನನಗೆ ಗೊತ್ತಿಲ್ಲ ಸರ್, ನೀನು ಹಿಡಿದು ಕೊಡ್ಬೇಕು ಅವನ್ನೆಲ್ಲ ಅಂತ ಹೇಳ್ತಿರೋದು. ನನ್ನಾಗ ತಗೊಂಡೋಗಿ ಬೆಟ್ಟದ ಪುಡ್ಲಿ ಎಂಟು ದಿನ ಲಾಕ್ ಮಾಡಿ ಮಕ್ಕೊಂಡಿದ್ರು.
ಇಲ್ಲಿಂದ ತಗೊಂಡೋಗಿ ಬೆಟ್ಟದಪುರದಲ್ಲಿ ಲಾಕ್ ಮಾಡಿದ್ರು.
ಹಾಂ, ಅವರಿಬ್ಬರನ್ನ ಮೂರು ದಿನ ಕಳೆದು ಅವ್ರು ರಿಲೀಸ್ ಮಾಡಿದ್ರು ಇಬ್ಬರನ್ನ.
ಹ್ಮ್ ನಿಮ್ಮನ್ನ ಮಾತ್ರ ಬಿಡ್ಲಿಲ್ಲ.
ನನ್ನ ಮಾತ್ರ ಬಿಡಲಿಲ್ಲ, ನನ್ನ ಹಿಡ್ಕೊಬಿಟ್ರು, ಲಾಕ್ ಮಾಡಿಬಿಟ್ರು ಎಲ್ಲ ಸೇರ್ಕೊಂಡು.
ಹ್ಮ್
ಲಾಕ್ ಮಾಡಿ ಬೆಟ್ಟದ ಪುರ ತಗೊಂಡೋಗಿ ಇಲ್ಲಿ ಮೂರು ದಿನ, ಅಲ್ಲಿ ಐದು ದಿನ, ಎಂಟು ದಿನ ಲಾಕ್ ಮಾಡಿಬಿಟ್ಟಿದ್ರು.
ಹ್ಮ್ ಹ್ಮ್ ಹ್ಮ್
ಒಂದು ರೂಮಲ್ಲಿ ಕೂಡ ಹಾಕ್ಬಿಟ್ಟು ಮಡಗ್ಬಿಟ್ರು. ಆಗ ಇವರು ಆ ಜಾಗ ಸ್ಪಾಟಿಗೆಲ್ಲ ಕರ್ಕೊಂಡೋಗಿ ಸುತ್ತಾಕಿ ಶುರು ಮಾಡಿದ್ರು ನನ್ನ. ನನಗೆ ಜಾಗನೂ ಗೊತ್ತಿಲ್ಲ, ಊರೂ ಗೊತ್ತಿಲ್ಲ, ನನಗೆ ಪರಿಚಯನೇ ಇಲ್ಲ, ಊರೇ ಪರಿಚಯ ಇಲ್ಲ.
ಓ, ನಿಮಗೇನೆ ಪರಿಚಯ ಇಲ್ಲದ ಊರೇ. ಹೌದು.
ಬೆಟ್ಟದಪುರ ಅಂತ ಹೇಳೋದು ಅದೇ ಫಸ್ಟು ನಾನು ಹೋಗಿರೋದು. ಇವರು ಆಗ ಆ ಜಾಗಕ್ಕೆಲ್ಲ ಕರ್ಕೊಂಡು ಹೋಗ್ತಾರೆ. ಆ ಕರ್ಕೊಂಡೋಗಿ ಕಾಡು ಒಂದು ರೌಂಡು ಸುತ್ತಿಸ್ಬಿಡ್ತಾರೆ.
ಹ್ಮ್
ಆ ಗಾಡಿ ರೌಂಡು ಗಾಡಿ ತಗೊಂಡೋಗಿ ಸುತ್ತಿಸ್ಬಿಟ್ಟು ಬಾಡಿ ತೋರಿಸು, ಬಾಡಿ ತೋರಿಸು.
ಹ್ಮ್
ನಾನೇನು ತೋರಿಸೋದು ಆ ಕಾಡು ಒಳಗೆ?
ಹ್ಮ್ ಅವರಿಗೆ ಮೂಳೆದ ಫೋಟೋ ಎಲ್ಲಿಂದ ಸಿಕ್ಕಿತ್ತನೋ ಗೊತ್ತಿಲ್ಲ.
ಅದೆಲ್ಲ ಗೊತ್ತೇ ಇಲ್ಲ.
ಓಕೆ.
ಆ ನಂತರ ಇವರು ಫಸ್ಟ್ ದಿನ ಕರ್ಕೊಂಡು ರೌಂಡ್ ಸುತ್ತಿಸ್ಬಿಟ್ಟು ಕರ್ಕೊಂಡ್ಬಂದ್ಬಿಡ್ತಾರೆ.
ಹ್ಮ್
ಸ್ಟೇಷನ್ಗೆ ಕರ್ಕೊಂಡ್ಬಂದು ಅಲ್ಲಿ ರೂಮಲ್ಲಿ ಕೂಡ ಹಾಕಿ ಇಟ್ಕೊತಾರೆ. ಇಟ್ಕೊಬಿಟ್ಟು ಮತ್ತಿನ್ನು ಆ ಕಡೆಯಿಂದ ದೊಡ್ಡ ದೊಡ್ಡ ಅಧಿಕಾರಿಗಳೆಲ್ಲ ಬರೋದು. ಬಂದು ಅವ್ರವರೇ ಒಳಗಡೆ ಒಳಗಡೆ ಏನೇನೋ ಮಾತಾಡ್ತಾರೆ, ನಮಗೆ ಏನು ಗೊತ್ತಿಲ್ಲ. ನನ್ನ ರೂಮಲ್ಲಿ ಕೂಡ ಹಾಕ್ಬಿಟ್ಟಿದ್ದಾರೆ. ಆಗ ಒಬ್ಬೊಬ್ಬೊಬ್ಬ ಏನೇ ಬಂದು ಮಾತಾಡಿಸ್ಕೊಂಡು ಹೋಗೋದು, ಏನೇನೋ ಹೇಳ್ಕೊಂಡು ಹೋಗೋದು.
ನಿಮ್ಮನ್ನ ಯಾರು ಮಾತಾಡಿಸ್ತಿದ್ದಿಲ್ಲ.
ಅದೇ ಈ ಪೊಲೀಸಿನವ್ರುಗಳೇ ಬಂದುಕೊಂಡು ಒಬ್ಬೊಬ್ಬ ಅಧಿಕಾರಿಗಳು ಬಂದು ಒಂದೊಂದು ಥರ ಮಾತಾಡೋದು.
ಹಾ, ನೀನ್ ಯಾಕೆ ಕೊಲೆ ಮಾಡಿದೆ ಹೇಳು, ನೀನ್ ಯಾಕೆ ಕೊಲೆ ಮಾಡಿದೆ.
ಆ ಏನಕ್ಕೆ ಮಾಡಿದೆ, ಎಂತಕ್ಕೆ ಮಾಡಿದೆ, ಸಾಲಕ್ಕೋಸ್ಕರ ಮಾಡಿದೆ. ನನಗೆ ಯಾಕೆ ಸಾಲ, ಸಾಲ ಗಿಲಕ್ಕೆ ನಾನು ಮಾಡೋಕ್ಕಿಲ್ಲ, ನನಗೆ ದುಡ್ಡಿನ ಅವಶ್ಯಕತೆ ಇಲ್ಲ ಅಂತ.
ಹ್ಮ್
ಅವ್ರು ಹೇಳಿದ್ರೆ ನೀನು ದುಡ್ಡಿಗೋಸ್ಕರ ಮಾಡಿರೋದು ಹಂಗೆ ಹಿಂಗೆ, ಅವನು ಇಲ್ಲಿ ಇವನು ನನಗೆ ಗೊತ್ತಿಲ್ಲ ಅಂದೆ. ನೀವು ಹಿಡೀರಿ ಕಂಡಿಡ್ರಿ. ಹಾಂ, ಮತ್ತೆ ನಾನು ಸುಮ್ಮನೆ ಅದೇ. ಮತ್ತೆ ಇನ್ನೇನಾದ್ರು ಬಿಟ್ಟರು. ಎಂಟು ದಿನ ಕಳೆದು ಬಿಟ್ಟು ಮಕ್ಕಳನ್ನೆಲ್ಲ ಕರ್ಸ್ಕೊಂಡ್ರು.
ಹ್ಮ್
ಆಗ ಇವ್ರನ್ನೆಲ್ಲ ಕರ್ಸ್ಬಿಟ್ಟು ನಮ್ಮ ಅತ್ತೆನೆಲ್ಲ ಕರ್ಸ್ಬಿಟ್ಟು ಅದೇನೋ ಲೆಟ್ರೆಲ್ಲ ಬೈ ಬರೆಸ್ಬಿಟ್ಟು ನಮ್ಮ ಅತ್ತೆ ಕೈಲಿ ಒಂದು ಹೆಬ್ಬೆಟ್ಟೆಲ್ಲ ಒತ್ತಿಸ್ಕೊಂಡು ಮಾಡ್ಕೊಬಿಟ್ರು.
ಹ್ಮ್
ಆಗ ಅವನು ಹೇಳ್ದ, ಇದು ನಮ್ಮದು ಎಲ್ಲ ಕಾಣ್ತದೆ, ನೀವೇನೋ ನಮ್ಮ ತಂದೆನೆಲ್ಲ ಮಡಗಿದ್ದೀರಂತ. ಇಲ್ಲ, ನಮ್ಮ ತಂದೆನ ಏನೋ ಮಾಡಿಲ್ಲ, ನಮ್ಮ ತಂದೆ ಬರ್ತಾರೆ, ಕೆಲಸಕ್ಕೆ ಹೋಗಿದ್ದಾರೆ, ಅವರು ಬಂದು ಬಿಡ್ತಾರೆ ಅಂತ ಅವ್ರು ಹೇಳ್ತಾನೆ, ನೀವೇ ಏನೋ ಎಲ್ಲೇ ಮಡಗಿದ್ದೀರಿ ಅಂತ.
ಹ್ಮ್ ಅಲ್ಲ, ನಿಮಗೆ ಮೂಳೆನೂ ತೋರಿಸ್ಲಿಲ್ಲ.
ನಾವೇನು ಹೇಳ್ಕೊಂಡಿಲ್ಲ, ನಮಗೆ ಏನು ತೋರಿಸಿಲ್ಲ,
ಈಗ ಅವರು ಮೂಳೆ ತೋರಿಸಿ ಈ ವ್ಯಕ್ತಿ ಹೇಳ್ಬೇಕಾದ್ರೆ ಅಟ್ಲೀಸ್ಟ್ ಒಂದು ಒಂದು ಡಿ ಎನ್ ಎ ಆದ್ರೂ ಮಾಡ್ಬೋದಾಗಿತ್ತು.
ಬರೀ ಫೋಟೋದಲ್ಲಿ ಫೋಟೋದಲ್ಲಿ ಮಾತ್ರ ತೋರಿಸಿದ್ರು.
ಡಿ ಎನ್ ಎ ಟೆಸ್ಟ್.
ಅದು ಅದು ನಡೆದಿದೆ, ಅದು ಆ ನಂತರ ನಾನು ಆಮೇಲೆ ಸ್ಟೋರಿ ಹೇಳ್ತೀನಿ.
ಹಾ.